ರಾಜು, ರಾಜು, ಒಂದು ಹಾಟ್ ನ್ಯೂಸ್ ಇದೆ ಕಣೋ. ಏನಪ್ಪ, ಏನಾಯ್ತು? ನೀನು ಯಾವಾಗಲೂ ಹಾಟ್ ನ್ಯೂಸ್ ಥರ ಬರ್ತೀಯ. ನಮ್ಮ ಸೀನು, ಅವನಿಗೆ ಗರ್ಲ್ ಫ್ರೆಂಡ್ ಸಿಕ್ಕಿದೆ ಅಂತ ಕೇಳಿದ್ಯಾ? ಅಯ್ಯೋ, ನಿಜ? ಯಾರು ಆ ಧೈರ್ಯಶಾಲಿಯು?
ಹಲೋ ಫ್ರೆಂಡ್ಸ್, ನಾನು ಇನ್ ಲವ್ you.
ಸೀನು, ಯಾರಪ್ಪ ಲಕ್ಕಿ ಹುಡುಗಿ?
ಅವಳ ಹೆಸರು ಸಿರಿ. ನಾನು ಅವಳನ್ನೆಲ್ಲ ಇಂಟರ್ನೆಟ್ನಲ್ಲಿ ಸಿಕ್ದೆ.
ಇಂಟರ್ನೆಟ್ಟಾ? ನೀವು ಆನ್ಲೈನ್ ಲವ್ ಮಾಡ್ತಾ ಇದ್ದೀರಾ?
ಹೌದು, ನಾನು ಅವಳ ಫೋಟೋ ನೋಡಿದೆ, ಭಲೇ ಸುಂದರಿ.
ಫೋಟೋ ನೋಡಿ ಲವ್ವಾ? ನೀನು ಮೀಟ್ ಮಾಡಿದ್ದೀರಾ?
ಇಲ್ಲ, ಬಟ್ ನಾನು ಅವಳ ಮೇಲೆ ಫುಲ್ ಕಾನ್ಫಿಡೆಂಟು.
ಸೀನು, ಸ್ವಲ್ಪ ಕೇರ್ಫುಲ್ ಆಗಿರು. ಆನ್ಲೈನ್ನಲ್ಲಿ ಯಾರು ಯಾರೂ ಗೊತ್ತಿಲ್ಲ.
ನೀನು ಟೆನ್ಷನ್ ತಗೊಳ್ಬೇಡ, ನಾನು ಅವಳ ಮೇಲೆ ಫುಲ್ ಫೈತು.
ಓಕೆ, ಫಸ್ಟ್ ಮೀಟ್ ಮಾಡು, then ಹೇಳು.
ನಾನು ಅವಳನ್ನ ಫಸ್ಟ್ ಟೈಮ್ ಮೀಟ್ ಮಾಡ್ತಾ ಇದ್ದೀನಿ, ನಿಮ್ಮ ಸಪೋರ್ಟ್ ಬೇಕು.
ನಾನು ಹೇಳೋದು ಕೇಳ್ರಿ, ಕೇರ್ಫುಲ್ ಆಗಿರು. ನಾನು ಬರ್ತೀನಿ, ನನ್ನ ಕ್ಯೂರಿಯಾಸಿಟಿಯು ಜಾಸ್ತಿ ಆಯಿತು.
Thanks friends, ನಾಳೆ ನಾವು ಎಲ್ಲ ಕೆಫೆನಲ್ಲಿ ಮೀಟ್ ಮಾಡೋಣ.
ಸೀನು, ಏನಾಯಿತು? ಮೀಟಿಂಗ್ ಹೇಗೆ ಆಯಿತು?
ಅಯ್ಯೋ, ನಾನು ಕೆಫೆನಲ್ಲಿ ವೆಯ್ಟ್ ಮಾಡ್ತಾ ಇದ್ದೆ. ಒಂದು ಆಂಟಿ ಬಂದು ಸೀನುನಾ ಅಂತ ಕೇಳಿದ್ಲು.
ಆಂಟಿಯಾ? ಯಾರಪ್ಪ ಆಂಟಿ?
ಅದೇ ಸಿರಿ. ನಾನು ಶಾಕ್ ಆದೆ, ಅವಳು 50 ಇಯರ್ಸ್ ಓಲ್ಡು.
<laughs> ಸೀನು, ನಿಮ್ಮ ಆನ್ಲೈನ್ ಲವ್ ಆಫ್ಲೈನ್ ಶಾಕ್ ಆಯಿತು.
ನಾನಿನ್ನೂ ಆನ್ಲೈನ್ ಡೇಟಿಂಗ್ ಬೇಡ ಅಂತ ಡಿಸೈಡ್ ಮಾಡಿದೆ.
ಕರೆಕ್ಟು, ರಿಯಲ್ ಲೈಫ್ನಲ್ಲಿ ಫ್ರೆಂಡ್ಸ್ ಇರೋದು ಬೆಟರು. ಆಯಿತು, ಇವಾಗ ನಿಮ್ಮ ಲವ್ ಸ್ಟೋರಿಯು ಕಾಮಿಡಿ ಸ್ಟೋರಿ ಆಯಿತು. <laughs>
<laughs>